ಸಾರಿರ್ದ ಕ್ಷುಧೆಯಂ ಸಾರಿಸಿ ನಿಜದ ಅರಿವಿನ ಅಮೃತ ಸೈರಣೆಯಿಂದಂ ಪೂರೈಸಿ ಈಶನ ಭಕ್ತಿಯೊಳು ಆರೋಗಣೆಯುವ ಸುಖವದು ಎಂದಾದಪುದೋ. ಈ ಕಂದ ಪದ್ಯದಲ್ಲಿ ನೈವೇದ್ಯವನ್ನು ಎಡೆಯನ್ನು ಕೊಡಬೇಕಾದ್ರೆ ಯಾವ ರೀತಿ ನಾವು ಎಡೆಯನ್ನು ಸಲ್ಲಿಸಬೇಕು, ಆ ಭಕ್ತಿಯ ಪರಿ ಯಾವುದು ಮತ್ತು ಅಂಥ ಭಾಗ್ಯ ನನಗೆ ಯಾವಾಗ ಲಭ್ಯವಾಗ್ತದೆ ಎನ್ನುವುದನ್ನು ಅವರು ಈ ಕಂದ ಪದ್ಯದಲ್ಲಿ ವಿವರಿಸ್ತಾ ಇದ್ದಾರೆ. ಸಾರಿದ್ದ ಕ್ಷುಧೆಯಂ ಸಾರಿಸಿ, ಕ್ಷುಧೆ ಹಸಿವು, ಸಾರಿರ್ದ ನನ್ನಲ್ಲಿ ಹಸಿವು ಬಹಳವಾಗಿ ಬಿಟ್ಟಿದೆ, ಅದನ್ನೇನು ಮಾಡಬೇಕು? ಈಗ ಮನೆನೇನು ಮಾಡ್ತಾರೆ? ನಿರ್ಮಲ ಮಾಡಲಿಕ್ಕೆ ಗುಡಿಸ್ತಾರೆ, ಸಾರಿಸ್ತಾರೆ. ಹಂಗೆ ಹಸಿವನ್ನು ಗುಡಿಸ್ಬೇಕು ಅಂತಾರೆ. <laughs> ಮನೇನ ಒಪ್ಪ ಮಾಡೋದನ್ನು ಇಲ್ಲಿ ನಮ್ಮ ಅಂತರಂಗವನ್ನು ಒಪ್ಪ ಮಾಡಿಕೊಳ್ಳುವುದಕ್ಕೆ ಉದಾಹರಣೆಯಾಗಿ ಉಪಮೆಯಾಗಿ ಕೊಡ್ತಾರೆ. ಸಾರಿರ್ದ ಕ್ಷುದಯಂ ಸಾರಿಸಿ ನಿಜದ ಅರಿವಿನಮೃತ ಸೈರಣೆಯಿಂದ. ಮನೆಯನ್ನೆಲ್ಲ ನಾವು ಗುಡಿಸ್ಬಿಟ್ಟು ಸಾರಿಸ್ತೀವಲ್ವ, ಇಲ್ಲಿ ಅವರೇನಂತಾರೆ? ಅರಿವಿನ ಮೂಲಕ ಸಾರಿಸ್ಬೇಕಂತಾರೆ. ಮನೆಯನ್ನೆಲ್ಲ ಸಾರಿಸಿ ಗುಡಿಸಿ ಸಾರಿಸಿ ಒಪ್ಪ ಮಾಡಿ ರಂಗೋಲಿ ಬಿಡ್ತಾರಲ್ಲ, ಹಾಗೆ ಸೈರಣೆ ಕಾರಣೆ ಅಂದ್ರೇನು? ಸಂಯಮ, ಅರಿವು ಮತ್ತು ಸಂಯಮದಿಂದ ನನ್ನ ಅಂತರಂಗದಲ್ಲಿ ಉಂಟಾಗಿರುವ ಹಸಿವನ್ನು ನಿಗ್ರಹ ಮಾಡಬೇಕು ಅಂತಾರೆ. ನಿರೋಧ ಮಾಡಬೇಕು, ತಾಳ್ಕೋಬೇಕು, ಸಂಯಮ ಮಾಡಿಕೊಳ್ಳಬೇಕು. ಸೈರಣೆಯಿಂದ ಪೂರೈಸಿ, ಸಂಯಮದಿಂದ ನಿನ್ನ ಹಸಿವು ಏನು ಉಂಟಾಗಿದೆ ಅದನ್ನು ನಿಗ್ರಹ ಮಾಡಿಕೊಂಡು ತಾಳ್ಮೆಯಿಂದ ಈಶನ ಭಕ್ತಿಯೊಳು ಆರೋಗಣೆಯುವ ಪರಮೇಶ್ವರನ ಭಕ್ತಿಯಲ್ಲಿ ಮಾಡಿದ ಅಡಿಗೆ ನೈವೇದ್ಯವನ್ನು ಮೊದಲು ಅಲ್ಲಿ ಆರೋಗಣೆ ಮಾಡಬೇಕು, ಅಲ್ಲಿ ನೈವೇದ್ಯವಾಗಿ ಕೊಡಬೇಕು. ಸುಖವದು ಎಂದಾದ ಪುದೋ ಅಂತ ಭಾಗ್ಯ ನನಗೆ ಯಾವಾಗ ಬರ್ತದೆ ಅಂದರೆ, ನಾವೆಲ್ಲರೂ ಏನು ಮಾಡ್ತೇವೆ, ಎಡೆ ನೈವೇದ್ಯವನ್ನು ಕೊಡ್ತೇವೆ, ಅದೇನೋ ಸರಿ. ಆದರೆ ಅವ್ರು ಹೇಳ್ತಾರೆ ಇಲ್ಲಿ ಎಡೆ ನೈವೇದ್ಯ ಅನ್ನತಕ್ಕಂಥದ್ದು ಯಾವ ರೀತಿಯಾಗಿರ್ಬೇಕಪ್ಪ ಅಂತ ಹೇಳಿದರೆ, ಸಾರಿರ್ದ ಹತ್ತಿರವಾಗಿರ್ತಕ್ಕಂಥ ಕ್ಷುದೆ ಹಸಿವೇನಿದೆಯಲ್ಲ ಅದನ್ನು ಅರಿವು, ಜ್ಞಾನ ಮತ್ತು ಸಂಯಮದಿಂದ ನಿರೋಧಿಸಬೇಕು, ತಾಳ್ಮೆಯಿಂದ ಕಾಪಾಡಿಕೊಳ್ಳಬೇಕು ಅಂತಾರೆ. ಮಾಡಿದ ಅಡಿಗೆಯನ್ನು ಮೊದಲು ಪರಮೇಶ್ವರನಿಗೆ ನೈವೇದ್ಯವನ್ನಾಗಿ ನೀಡಿ ಆ ನಂತರ ನೀನು ಸ್ವೀಕಾರ ಮಾಡ್ತಕ್ಕಂಥ ಭಾಗ್ಯ ಅದು ನನಗೆ ಯಾವಾಗ ಲಭ್ಯವಾಗ್ತದೆ ಅನ್ನತಕ್ಕಂಥ ವಿಚಾರವನ್ನು ಈ ಕಂದ ಪದ್ಯದಲ್ಲಿ ದಂಡನಾಯಕ ಕೇಶಿರಾಜರು ಅಭಿವ್ಯಕ್ತ ಮಾಡಿದ್ದಾರೆ. ದಂಡನಾಯಕ ಕೇಶಿರಾಜರ ಭಕ್ತಿ ಕಂದ ವ್ಯಾಖ್ಯಾನ 89. I Vijaya TV 12.